ನಾನ್ ಬಂದಿದ್ದೀನಿ ಸೌದತ್ತಿ ಎಲ್ಲಮ್ಮಂಗೆ.
ಆ ದಿವಸ ಎಲ್ಲ ಮುಂದೆ ಬಳಿ ತೆಗಿತಾರೆ.
ಎಂತ ಕೆಲಸ ಆಗೋಯ್ತು ಅಂದ್ರೆ ಬಸ್ ಒಂದ್ ತೆಗ್ದು ಇಳಿಸ್ಬಿಟ್ಟು ಹೋಗ್ಬಿಟ್ಟ ಬೆಂಗಳೂರಿಂದ.
ಬೆಂಗಳೂರವ್ರು ಅಲ್ಲಿ ಗಾಡಿ ಬಂದ್ ಟಿಂಪು ಪಂಪು ಬಂದ್ರ ಹೋಗ್ರಿ.
ಟ್ರೈನಲ್ಲಿ ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತಾ ಇದೀನಿ ನೋಡಿ, ನಿಮ್ಗೋಸ್ಕರ ರಿಸ್ಕ್ ತಗೊಂಡು. ನಮಸ್ತೆ ಎಲ್ರಿಗೂ, ನಾನ್ ನಿಮ್ಮ ಪ್ರೀತಿಯ ಶಿವ Manjunathaalaya. ಇವತ್ತು ನಾನ್ ಬಂದಿದ್ದೀನಿ ಸೌದತ್ತಿ ಎಲ್ಲಮ್ಮಂಗೆ. ತುಂಬಾ ರಶ್ ಇತ್ತು, ಅದಕ್ಕೋಸ್ಕರ ಎಲ್ಲರೂ ಶಿರ್ಸಂಗಿಗೆ ಹೋಗಿ ಬನ್ನಿ, ಅಲ್ಲಿ ಕಾಳಿಕಾಂಬ ದೇವಸ್ಥಾನ ಇದೆ ಅಂತ ಹೇಳಿದ್ರು. ಸೊ ಫಸ್ಟ್ ನಿಮ್ಗೆಲ್ಲರಿಗೂ ನಾನು ಶಿರ್ಸಂಗಿಗೆ ಹೋಗಿ ಅಲ್ಲಿ ಕಾಳಿಕಾಂಬನ ದರ್ಶನ ಮಾಡಿಸಿ, ಅದಾದ್ಮೇಲೆ ನಾವು ಜೋಗುಳ ಬಾವಿಗೆ ಬಂದು ಆಮೇಲೆ ಎಲ್ಲಮ್ಮನ ದರ್ಶನ ಮಾಡಿ. ಹೇಳಿ, ನಿನ್ನೆ ಏನಾಯ್ತು?
ನಿನ್ನೆ ಹುಣ್ಣಿಮೆ ಆಯ್ತು.
ಏನು ಹುಣ್ಣಿಮೆ ಅದು?
ಇದು ರಂಡಿ ಹುಣ್ಣಿ ಅಂತಾರೆ ಇದು.
ಓ, ರಂಡಿ ಹುಣ್ಣಿಮೆ. ಆ ದಿವಸ ಏನ್ ಮಾಡ್ತಾರೆ?
ಆ ದಿವಸ ಎಲ್ಲ ಮುಂದೆ ಬಳಿ ತೆಗಿತಾರೆ.
ಬಳಿ ಏನಕ್ಕೆ ಬಳೆ ತೆಗಿತಾರೆ?
ಹಾಗೆ ಆ ಜಗದಂಬಿ ಸತ್ತಿದ ದಿವಸ ಅವತ್ತು.
ಜಮದಗ್ನಿ ಸತ್ಯ ದಿವಸ.
ಆ ಪರಶುರಾಮ ತಲೆ ಕಡ್ದಿದ್ದ ದಿವಸ.
ನೋಡಿ, ಲೋಕಲ್ ಬಂದ್ರೆ ನಾವ್ ಈ ತರ ಆಟೋದಲ್ಲಿ ಹೋಗ್ಬೇಕು, ಅದೊಂಥರ ಬೇರೆ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮ್ಗೆ. ನೀವ್ ಅಕಸ್ಮಾತ್ ಏನಾದ್ರು ನಾರ್ಮಲ್ ಆಗೆಲ್ಲ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ರೆ ಈ ತರ ಎಲ್ಲ ಫೀಲ್ ಸಿಗಲ್ಲ. ಈ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂದ್ರೆ ಯಾವಾಗಲೂ ಅಷ್ಟೇ ಒಬ್ನೇ ಬಂದಾಗ ಈ ತರ ಲೋಕಲ್ ಜೊತೆ ಮಾತಾಡ್ಕೊಂಡು. ಆಲ್ಮೋಸ್ಟ್ ಇಲ್ಲೆಲ್ಲ ಇವರೆಲ್ಲ ಮಹಾರಾಷ್ಟ್ರದವರು. ನೀವೆಲ್ಲ ಮಹಾರಾಷ್ಟ್ರದವರ? ಆಲ್ಮೋಸ್ಟ್ ಮುಂಬೈಯಿಂದ. ಸವದತ್ತಿ ಎಲ್ಲಮ್ಮ ನೋಡಕ್ಕೆ ಆಲ್ಮೋಸ್ಟ್ ನೋಡಿ ಇವರು ಫ್ಯಾಮಿಲಿ ನೀವೆಲ್ಲ ನೈಸ್, ಇಡೀ ಫ್ಯಾಮಿಲಿ ಬಂದಿದಾರಂತೆ ಸವದತ್ತಿ ಎಲ್ಲಮ್ಮ ನೋಡಕ್ಕೋಸ್ಕರ.
ಪ್ರತಿ ವರ್ಷ ಬರ್ತೀವಿ.
ಪ್ರತಿ ವರ್ಷ ಬರ್ತೀರಾ? ಓಕೆ, ಇದು ಎಷ್ಟನೇ ವರ್ಷ?
ಐವತ್ತು ವರ್ಷ ಆಯ್ತು.
ಓ ನೈಸ್, ಫಿಫ್ಟಿ ಇಯರ್ಸ್ ಇಂದ ಬರ್ತಾ ಇದಾರಂತೆ ಅವರು. ಇವ್ರ ಫ್ಯಾಮಿಲಿ ನೋಡಿ ಮಹಾರಾಷ್ಟ್ರ ಮುಂಬೈಯಿಂದ. Very nice. So ಏನಕ್ಕೆ ಸವದತ್ತಿ ಎಲ್ಲಮ್ಮ ಅಂದ್ರೆ ಅಷ್ಟೊಂದು ಇಷ್ಟ?
ಮೇರಾ ಮ್ಯಾರೇಜ್ हो गया ಫಾರ್ಟಿ ಟೂ ಇಯರ್ಸ್ हो गया ಅಭಿ.
ಓ,
ಅಷ್ಟು ನಮ್ಗೆ ಕೊಟ್ಟಿದ್ದಾಳೆ.
ಅಮ್ಮ ತುಂಬಾ ಚೆನ್ನಾಗಿ ಮಾಡಿ ಮಾಡ್ಕೊಟ್ಟಿದ್ದಾಳೆ ಎಲ್ಲಾನು.
ನಮ್ಮ ಅತ್ತೆಯವರು ಬಹಳ ಅವ್ರದ್ದು ಮಹಿಮಾ ಹೇಳ್ತಾರ.
ಹಾ ಹಾ.
ಹಂಗೆ ನಮ್ಗುನು ಅಮ್ಮ ಕೊಟ್ಟ.
ಅದು ಮನೆ ದೇವರಂತೆ. ಓ, ಮನೆ ದೇವರು ಬರೀ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇಲ್ಲ, ಮಹಾರಾಷ್ಟ್ರದಲ್ಲೂ ಕೂಡ ಎಲ್ಲಮ್ಮ ತಾಯಿ ಮನೆ ದೇವರು ಇದಾರಂತೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಇದೆಲ್ಲ ಕೇಳಕ್ಕೆ. ಅದಕ್ಕೋಸ್ಕರ ನಾನು ಯಾವಾಗ ಹೇಳೋದು ಲೋಕಲ್ ಅಲ್ಲಿ ಟ್ರಾವೆಲ್ ಮಾಡ್ಬೇಕು ನಾವು ಅಂತ. ಫುಲ್ಲು ರಶ್ ಶಿರ್ಸಂಗಿಗೆ, ಇದೇ ರಿಯಲ್ ವೈಬು. ಎಂತ ಕೆಲಸ ಆಗೋಯ್ತು ಅಂದ್ರೆ ಬಸ್ ಒಂದ್ ತೆಗ್ದು ಇಳಿಸ್ಬಿಟ್ಟು ಹೋಗ್ಬಿಟ್ಟ. ನಾನು ಹೋಗ್ಬೇಕಾಗಿದ್ದು ಶಿರ್ಸಂಗಿ ಅಂತೆ. ನಾನು ಆಕ್ಚುಲಿ ಶಿರ್ಸಂಗಿಯಿಂದ ಹೆಚ್ಚು ಕಮ್ಮಿ ಒಂದು ಆ, ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಮುಂದೆ ಇದ್ದೀನಿ. ಬಸ್ ಎಲ್ಲಿ ಬರುತ್ತೆ ಅಂತಾನು ಹೇಳಿಲ್ಲ ಅವನು. ಮಧ್ಯದಾರಿಗೆ ಯಾವ್ದು ಬಸ್ ಸ್ಟಾಪ್ ಅಲ್ಲ, ಏನೂ ಇಲ್ಲ. ಇಲ್ಲೆಲ್ಲ ಒಂದ್ ಎರಡ್ ಮೂರ್ ಮನೆಗಳಿದೆ. ಇಂಥ ಪ್ಲೇಸಲ್ಲಿ ತಂದು ನನ್ನ ಇಳಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಸೊ ನಾನು ಇವಾಗ ಹೆಂಗೆ ಹೋಗ್ಲಿ ವಾಪಸ್ಸು ಶಿರ್ಸಂಗಿಗೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಯಾರನ್ನಾದ್ರೂ ಒಂದ್ ಸ್ವಲ್ಪ ಜನ ಕೇಳಿ ನೋಡ್ತೀನಿ ಹೆಂಗ್ ಹೋಗ್ಬೇಕು ಅಂತ. ಸೊ ಆಮೇಲೆ ಗೊತ್ತಾಗ್ತಾ ಹೋಗುತ್ತೆ.
ಗಾಡಿಲೇ ಹೋದ್ರ ಇದು ನಡ್ಕೋತ
ಒಂದ್ ಟೆಂಪು ಬರ್ತಾವ ನಿಲ್ರಿ ಯಾವ
ಗಾಡಿ.
ಸೊ ಟೆಂಪೋದಲ್ಲಿ ಹೋಗ್ಬೋದಾ?
ಹ್ಞೂ, ಯಾವ್ರಪ್ಪ ನೀವು?
ನಾವು ಬ್ಯಾಂಗ್ಳೂರಿಂದ.
ಬೆಂಗಳೂರವ್ರು. ಅಲ್ಲಿದ್ದ ಇಲ್ಲಿ ಬಂದ್ರೆ?
ನಾನು ಇದು ಎಲ್ಲಮ್ಮನ್ ದೇವಸ್ಥಾನಕ್ಕೆ ಬಂದಿದ್ದೆ.
ಹ್ಞೂ
ಇಲ್ಲಿ ಹೇಳಿದ್ರು ಕಾಳಿಕಾಂಬನ್ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ ಅಂತ ಅಂದ್ರು.
ಸಿರ್ಸಂಗಿ ಆಗೈತ್ರಿ ಅದ.
ಹ್ಞೂ ರೀ.
ಶಿರ್ಸಂಗಿ, ಅದೇ ನಾನು ಇಲ್ಲಿಗೆ ಬಂದ್ಬಿಟ್ಟಿದೀನಿ.
ಹ್ಞೂ, ಅಲ್ಲೇ ಸಿರ್ಸಂಗಿ ಅಲ್ಲೇ ಐತ್ರಿಪ್ಪ.
ಶಿರಸಂಗಿ
ಯಾವಾರ ಗಾಡಿ ಬಂದು ತಿಂಪು ಪಂಪು ಬಂದ್ರೆ ಹೋಗ್ರಿ, ಇರ್ತಾರೆ ಸಿರ್ಸಂಗಿ.
ಬಿಡ್ತಾರಾ?
ಹ್ಞೂ, ಇರ್ತಾರೆ ಸಿರ್ಸಂಗಿಗೆ ಇರ್ತಾವ. ಇರ್ತಾವ ಸಿರ್ಸಂಗಿಗೆ.
ಕಾಳಮ್ಮಗ ಹೋಗಾಕ್ತೇವ ಹೋಗವನ್ರಿ ಕಾಳಮ್ಮಗ.
ಎಷ್ಟಿದೆ? ಹಾ, ಕಾಳಮ್ಮಂಗ್ ಹೋಗಕ್ಕೆ ನಾಲ್ಕಿದೆ ಅಲ್ವಾ?
ಹ್ಞೂ, ಇಲ್ಲೇ ಇಲ್ಲೇ ಇಲ್ಲಿ.
ಸೊ ಇವಾಗ ಏನು ಇದು ಬರುತ್ತಾ?
ಹಾಂ, ಇಲ್ಲ ಇಲ್ಲ, ತರ್ತಾರಡ್ರಿ ಇಲ್ಲಿ ತರ್ತಾರ, ತರದಿಂದ ವಾಪಸ್.
ಎಲ್ಲಿ? ಓಕೆ, ಪೀಸ್. ಮಾತಾಡ್ಸಿದ್ರು, ಇಲ್ಲಿಗೆ ಹೋಗಿ ಇಲ್ಲಿ ನಿಂತ್ಕೊಳ್ಳಿ, ಅಲ್ಲಿಂದ ಇನ್ನೊಂದ್ ಬಸ್ ಬರುತ್ತೆ ಕ್ಯಾಚ್ ಮಾಡಿ ಅಂತ. ಕೊನೆಗೂನು ಯಾವ್ದೋ ಒಂದು ಗೂಡ್ಸ್ ಗಾಡಿ ಸಿಕ್ತು. ಸೊ ಅವ್ರು ಹೇಳಿದ್ರು ಬೇರೆ ಆಲ್ಟರ್ನೇಟಿವ್ ಇಲ್ಲ, ಬಸ್ ಎಲ್ಲ ಲೇಟು, ಅದಕ್ಕೆ ಯಾವ್ದಾದ್ರು ಕೈ ಹಾಕಿ ಅವರು ಬಿಟ್ರೆ ಡ್ರಾಪ್ ಮಾಡಿದ್ರೆ ಡ್ರಾಪ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ತಕ್ಷಣ ಅದಕ್ಕೆ ಸಿಕ್ಕಿದೆ ಚಾನ್ಸ್ ಅಂತ ಇದೇ ಗೂಡ್ಸ್ ಗಾಡಿ ಹತ್ಬಿಡ್ತೀನಿ. ಇಲ್ಲಿ ನೋಡಿದ್ರೆ ಫುಲ್ಲು ಎಲ್ಲ ಐಟಮ್ಸ್ ಹಾಕೊಂಡು. ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು? ಸಿರ್ಸಂಗಿ. ಏನಕ್ಕೆ ಐಟಮ್ಸ್ ಎಲ್ಲ? ಓ, ಇವರು ಅಂಗಡಿಗೆಲ್ಲೋ ಹಾಕಕ್ ಐಟಮ್ಸ್ ನಿಮ್ದಲ್ಲ.
ನಮ್ಮದಲ್ಲ ಅಂಗಡಿ, ಅವ್ ಬೇರೆ. ನಾವ್ ಹಂಗ ಮರಿ ಬಾಜಾರ್ ಮಾರ.
ಓ ಓಕೆ, ಅವ್ರೇನೋ ಮಾರಕ್ ಹೋಗ್ತಾ ಇದಾರಂತೆ ಇವರು. ಸೊ ನೀವೆಲ್ಲಿಗೆ?
ಈ ಸಿರ್ಸಂಗಿಲಿಂದ ಬಸ್ ಭಾಳ ಇರ್ತಾವ.
ಶಿರ್ಸಂಗಿಗೆ ಇವರು.
ಬಸ್ ಮಿಕ್ಸ್ ಆಗಿ ಯಾವ್ದೋ ಜಾಗಕ್ಕೆ ಹೋಗಿ ಯಾವ್ದೋ ಬರ್ತಾರೆ.
ಗೈಸ್, ಫೈನಲಿ ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತಾ ಇದೀನಿ ನೋಡಿ ನಿಮ್ಗೋಸ್ಕರ ರಿಸ್ಕ್ ತಗೊಂಡು ಬಸ್ ಮಿಸ್ ಆಗಿ ಯಾವ್ದೋ ಗೂಡ್ಸ್ ಗಾಡಿಗೆಲ್ಲ ಹತ್ತಿದೀನಿ ನಾನು. ಹಾ, ಏನ್ ಮಾಡಿದ್ರಿ?
ಮರಿ ಮರಿ ಆಡ್ ಮರಿ ಆಡ್ ಮರಿ
ಮರಿ, ಅದೇ ಕುರಿನ ಮಾರಿದ್ರ? ಓಕೆ, ಮಾಡಿ ಕುರಿ ಮಾರಿ.
ಮನೆಗೆ ಬಂದೀವಿ.
ನೈಸ್.
ಸಂತೆ
ನೋಡಿ, ಹಳ್ಳಿ ಲೈಫ್ ಬ್ಯೂಟಿಫುಲ್ ಲೈಫ್. ನಾವು ಒದ್ದಾಡ್ತೀವಿ, ಅವ್ರು ನೋಡಿ ಆರಾಮಾಗಿ ಕುರಿನ ಮಾರಿದ್ರಂತೆ. ಎಲ್ ಮಾರಿದ್ದು?
ರಾಮದೂರ್.
ರಾಮದುರ್ಗದಲ್ಲಿ ಮಾರಿದ್ರಂತೆ. ಆಮೇಲೆ ಈ ಗಾಡಿಲಿ ಹತ್ಕೊಂಡು, ಇದೇ ಗಾಡಿಲಿ ಬರ್ತೀರಾ ಯಾವಾಗ್ಲೂ?
ಇಲ್ಲ, ಯಾವ ಸಿಗ್ತಾವೆ.
ಯಾವ್ದು ಸಿಗುತ್ತೋ ಅದನ್ನ ಹತ್ಕೊಂಡ್ ಬರ್ತಾ ಇರೋದಷ್ಟೇ. ಎಲ್ಲಿಗೆ ಹೋಗುತ್ತಿದ್ದು?
ಇದು ಗೊರಬಳ ಬಸಿದನಿ ಹೋಗುತ್ತಾ.
ಓಕೆ, ಇದೇ ನಿಮ್ಮೂರು.
ಹಾ, ಇದೆ. ಸಂಗಿ ಇವ್ರನ್ನ ಸಿರ್ಸಂಗಿ ಇಳಿಸ್ರಿ ಅಟ್ ಭಯ. ಆ ಕತ್ರಿಗೆ ಇಳಿಸ್ರಿ.
ಆ ಕರೆಕ್ಟಾಗಿ ಇಳಿಸಿ ಆಮೇಲೆ ಮತ್ತೆ. ಹಾ.
ಹಾ, ಹೋಲ್ರಿ.
ಅಂದ್ರ ಅವ್ರು ಹೊಸದಾಗಿ ಬಂದಾರ ಬೆಂಗಳೂರಾಗಿದ್ದ.
ಕಾಳಂಗುಡಿಗೆ ಹೋಗಾರತ್ರಿ, ಬಸ್ ಮಿಕ್ಸ್ ಆಗಿತ್ತಂತ. ಆ ಕತ್ರಿಗೆ ಇಳಿಸ್ರ, ರಿಕ್ಷಾ ಹತ್ತಿ ಹೋಕಾರ.